ಕೆಲ ದಿನಗಳ ಹಿಂದೆ ಕೊಪ್ಪಳದಲ್ಲಿ ಮುಸ್ಲಿಂ ಯುವತಿಯನ್ನ ಪ್ರೀತಿ ಮಾಡಿದ್ದಕ್ಕೆ ಹಿಂದೂ ಯುವಕ ಗವಿಸಿದ್ದಪ್ಪ ಎಂಬಾತನ ಕೊಲೆಯಾಗಿತ್ತು. ಮಸೀದಿ ಮುಂದೆಯೇ ಆತನನ್ನ ಮುಸ್ಲಿಂ ಯುವಕನೇ ಕೊಲೆ ಮಾಡಿದ್ದ. ಈಗ ಈ ವಿಚಾರ ರಾಜಕೀಯದಲ್ಲಿ ದೊಡ್ಡ ಚರ್ಚೆ ಆಗ್ತಾ ಇದೆ. ಪ್ರತಿ ಸಲವೂ ಹಿಂದೂ ಮುಸ್ಲಿಂ ನಡುವೆ ಅದು ರಾಜಕೀಯ ಆಗೋದು ಸಹಜ. ಈ ವಿಚಾರವೂ ಹಾಗೆ ಆಗಿದೆ. ಮುಸ್ಲಿಂ ಯುವತಿಯನ್ನ ಪ್ರೀತಿ ಮಾಡಿದ್ದಕ್ಕೆ ಈಗಾಗಲೇ ಗವಿಸಿದ್ದಪ್ಪನ ಕೊಲೆಯಾಗಿದೆ. ಈಗ ಆತ ಸಾವನ್ನಪ್ಪಿದ ಮೇಲೆ ಆತ ಯುವತಿ ಮೇಲೆ ನಿರಂತರ ಅತ್ಯಾಚಾರ ಮಾಡಿದ್ದ ಅಂತ ಆರೋಪಿಸಿ ಯುವತಿ ಕುಟುಂಬಸ್ಥರು ಆರೋಪವನ್ನ ಮಾಡಿದ್ದಾರೆ. ಈ ವಿಚಾರಕ್ಕೆ ಈಗ ಬಿಜೆಪಿ ಶಾಸಕ ಜನಾರ್ದನ್ ರೆಡ್ಡಿ ಎಂಟ್ರಿ ಕೊಟ್ಟಿದ್ದಾರೆ. ಗವಿಸಿದ್ದಪ್ಪ ಯುವತಿ ಮೇಲೆ ನಿರಂತರ ಅತ್ಯಾಚಾರ ಮಾಡಿದ್ದಾನೆಂದು ಆರೋಪಿಸಿದ್ದಾರೆ. ಆತ ಸತ್ತ ಮೇಲೆ ಪ್ರಕರಣ ದಾಖಲಿಸಿದ್ದಾರೆ. ಇದು ಗವಿಸಿದ್ದಪ್ಪ ಕುಟುಂಬಕ್ಕೆ ಭಯಪಡಿಸೋ ಕೆಲಸ. ಇದು ಕಾಂಗ್ರೆಸ್ ನಾಯಕರಿಗೂ ಗೊತ್ತಿದ್ರು ಸುಮ್ಮನಿದ್ದಾರೆ. ಶಾಂತಿ ಕದಡೋ ಕೆಲಸ ಮಾಡ್ತಾ ಇದ್ದಾರೆ. ಈ ಕೇಸ್ ವಾಪಸ್ ತೆಗೆದುಕೊಳ್ಳುವಂತೆ ಆಗ್ಬೇಕು ಅಂತ ಆಗ್ರಹಿಸಿದ್ದಾರೆ.
ಕೊಪ್ಪಳ ನಗರದಲ್ಲಿ ಗವಿಸಿದ್ದಪ್ಪ ನಾಯಕ, ಒಬ್ಬ ಹಿಂದೂ ವಾಲ್ಮೀಕಿ ನಾಯಕ ಯುವಕನ ಕೊಲೆ 2 ವಾರಗಳ ಹಿಂದೆ ನಡೆದಿರುವಂಥದ್ದು ತಮಗೆಲ್ಲರಿಗೂ ಕೂಡ ಗೊತ್ತಿರುವಂಥ ಒಂದು ವಿಚಾರ. ಆ ಗವಿಸಿದ್ದಪ್ಪ ನಾಯಕ ಅವರ ತಂದೆ, ತಾಯಿ ಮತ್ತು ಅವರ ಸಹೋದರಿಯರು ಎಲ್ಲರೂ ಕೂಡ ಕೊಪ್ಪಳ ನಗರದಲ್ಲಿ ಸಾರ್ವಜನಿಕವಾಗಿ ಅವರ ಮಗನ ಸಾವಿಗೆ ನ್ಯಾಯ ಕೊಡಿಸಬೇಕು ಅಂತೇಳಿ ಅವ್ರು ಮಾಡಿರುವಂಥ ಒಂದು ಹೋರಾಟ, ತದನಂತರ ರಾಜ್ಯಪಾಲರ ಮನೆಗೆ ತೆರಳಿ ನಮ್ಮೆಲ್ಲರ ನಿಯೋಗದಲ್ಲಿ ಆ ಮಗನ ಸಾವಿಗೆ ನ್ಯಾಯ ತೊದಗಿಸಿಕೊಡ್ಬೇಕು ಅಂತೇಳಿ ಅವರೊಂದು ಹೋರಾಟದ ಒಂದು ವಿಚಾರಗಳನ್ನ ಇವತ್ತು ಹತ್ತಿಕ್ಕುವಂತ ಒಂದು ವಿಚಾರವಾಗಿ ಆ ಕುಟುಂಬವನ್ನ ಭಯಭೀತರಾಗಿ ಮಾಡೋದಕ್ಕೆ ಇವತ್ತು ಕೊಪ್ಪಳ ಪೊಲೀಸ್ ಇಲಾಖೆ, ಇವತ್ತು ಕೊಪ್ಪಳ ಮಹಿಳಾ ಪೊಲೀಸ್ ಸ್ಟೇಷನ್ನಲ್ಲಿ ಗವಿಸಿದ್ದಪ್ಪ ನಾಯಕ ಯಾರು ಕೊಲೆಯಾಗಿದ್ದಾರೋ ಗವಿಸಿದ್ದಪ್ಪ ನಾಯಕನ ಹೆಸರು ಜೊತೆಗೆ ಅವರ ತಂದೆ ನಿಂಗಜ್ಜ ಅವರು, ಅವರ ತಾಯಿ, ಅವರ ಸಹೋದರಿಯರು, ಅವರ ಅಕ್ಕಂದಿರ ಮೇಲೆ ಕೂಡ ಇವತ್ತು FIR ಅನ್ನು ರಿಜಿಸ್ಟರ್ ಮಾಡಿದ್ದಾರೆ. ಅಂದ್ರೆ ಅವರು ಯಾವುದೇ ಒಂದು ರೀತಿಯಲ್ಲಿ ಕೂಡ ಆ ಗವಿಸಿದ್ದಪ್ಪ ನಾಯಕನ ಸಾವಿಗೆ ನ್ಯಾಯ ದೊರಕಿಸಿಕೊಡ್ಬೇಕು ಅಂತ ಹೇಳಿ ಮಾಡ್ತಾ ಇರುವಂತಹ ಹೋರಾಟವನ್ನ ಹತ್ತಿಕ್ಕಿ ಅವರನ್ನ ಭಯಭೀತರಾಗಿ ಮಾಡುವಂತ ಒಂದು ಕೆಲಸಕ್ಕೆ ಕೈ ಹಾಕಿ ಇವತ್ತು ಆ ಸ್ಥಳೀಯವಾಗಿರುವಂತ ಶಾಸಕರಾಗಿರುವಂತಹ ರಾಘವೇಂದ್ರ ಹಿಟ್ನಾಳ್ ಅವರಾಗಿರ್ಬೋದು, ಇವತ್ತು ಸಚಿವರಾಗಿರುವಂತಹ ಶಿವರಾಜ್ ತಂಗಡಗಿ ಅವರಾಗಿರ್ಬೋದು, ಇವತ್ತು ಅವ್ರ ಗಮನಕ್ಕೆ ಇದ್ದು ಇದು ನಡೀತಾ ಇದೆಯಾ, ಅವ್ರ ಗಮನದಲ್ಲಿ ಇಲ್ವಾ ಅನ್ನುವಂಥದ್ದು. ಮತ್ತು ಈ ಕಾಂಗ್ರೆಸ್ ಸರ್ಕಾರ ಇವತ್ತು ಒಂದು ಪ್ರಾಣ ಕಳ್ಕೊಂಡಿರುವಂಥ ಯುವಕ, ಆ ತಂದೆ ತಾಯಿಂದಿರಿಬ್ರು ಕೂಡ, ಆ ಅಕ್ಕಂದಿರು, ಆ ಸಹೋದರಿಯರು ಪ್ರತಿನಿತ್ಯ ಕೂಲಿ ಮಾಡಿ ಜೀವನ ಮಾಡಿಕೊಳ್ಳುವಂತ ಒಂದು ಕುಟುಂಬ, ಅವರ ಪ್ರಾಣಕ್ಕೆ ಬೆಲೆ ಇಲ್ಲ ಅನ್ನುವಂಥ ಒಂದು ರೀತಿಯಲ್ಲಿ ಇವತ್ತು ನಮ್ಮ ಪಕ್ಷದ ವತಿಯಿಂದ ಆ ಗವಿಸಿದ್ದಪ್ಪ ನಾಯಕ ಒಂದು ಕುಟುಂಬಕ್ಕೆ 50 ಲಕ್ಷ ಪರಿಹಾರವನ್ನು ಕೊಟ್ಟು ಆ ಕುಟುಂಬಕ್ಕೆ ಒಂದು ಸರ್ಕಾರಿ ಕೆಲಸ ಕೊಡಬೇಕು ಅಂತೇಳಿ ನಾವು ಒಂದು ಬೇಡಿಕೆಯನ್ನು ಇಟ್ಟರೆ, ಅದರ ಬದಲಾಗಿ ಇವತ್ತು ಈ ಸರ್ಕಾರ, ಇವತ್ತು ಅಲ್ಲಿರುವಂಥ ಪೊಲೀಸ್ ಇಲಾಖೆ ಇವತ್ತು ಪೋಕ್ಸೋ ಕಾಯ್ದೆ ಅಡಿಯಲ್ಲಿ, ಅಂದ್ರೆ ಗವಿಸಿದ್ದಪ್ಪ ನಾಯಕ ತಾನು ಕೊಲೆ ಆಗೋದಕ್ಕಿಂತ ಮುಂಚೆ ಆ ಮುಸ್ಲಿಂ ಹುಡುಗಿಯನ್ನ ನಿರಂತರವಾಗಿ ಅತ್ಯಾಚಾರ ಎಸಗಿದ್ದಾನೆ ಅಂತ ಹೇಳ್ಬಿಟ್ಟು ಅವರ ತಾಯಿ ಮಾಡಿರುವಂಥ ಒಂದು ಸ್ಟೇಟ್ಮೆಂಟ್ ಆಧಾರದ ಮೇಲೆ ಇವತ್ತು ಕೇಸ್ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಗವಿಸಿದ್ದಪ್ಪ ನಾಯಕ ಅತ್ಯಾಚಾರ ಮಾಡಿದ್ದಾನೆ ಅನ್ನೋದೇ ಸತ್ಯ ಆಗಿದ್ರೆ ಆ ಹುಡುಗ ಬದುಕಿದ್ದಾಗಲೇ ಕೂಡ ಆ ಇಡೀ ಕುಟುಂಬದ ಮೇಲೆ ಇವರು ಹೋಗಿ ಪೊಲೀಸ್ ಕಂಪ್ಲೇಂಟ್ ಮಾಡಬೇಕಾಗಿತ್ತು. ಆ ಹುಡುಗ ಕೊಲೆಯಾಗಿ ಪ್ರಾಣ ಕಳ್ಕೊಂಡ ಕುಟುಂಬ ದುಃಖದಲ್ಲಿ ಇವತ್ತು ಅವರಿದ್ರೆ, ಅವರು ನ್ಯಾಯ ಕೊಡಿಸ್ಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ರೆ, ತಿರ್ಗಾ ಅವ್ರ ಮೇಲೇನೆ ಇವತ್ತು ಕೇಸನ್ನು ಹಾಕಿ ಭಯಭೀತರಾಗಿ ಮಾಡಿದ್ದಾರೆ ಅಂತಂದ್ರೆ, ಇವತ್ತು ಕೊಪ್ಪಳ ಅನ್ನೋದು ತುಂಬಾ ಶಾಂತಿಯುತ ನಗರ ಅದು. ನಾನು ಒಬ್ಬ ಗಂಗಾವತಿ ಶಾಸಕನಾಗಿ, ಈ ಹಿಂದೆ ನಾನು ಅಲ್ಲಿ ಶಾಸಕನಾಗೋ ಮುಂಚೆ ಯಾವುದಾದ್ರೂ ಬಕ್ರೀದು, ರಂಜಾನ್ ಅಂತ ಹಬ್ಬಗಳು ಬಂದ್ರೆ 1000 ಮಂದಿ ಪೊಲೀಸರಲ್ಲಿ ಬಂದೋಬಸ್ತಿಗೆ ಬರ್ತಾ ಇದ್ರು, ಎಲ್ಲಿ ಹಿಂದೂ ಮುಸ್ಲಿಂ ಗಲಾಟೆಗಳಾಗುತ್ತೆ ಅಂತೇಳಿ. ನಾನಲ್ಲಿ ಶಾಸಕನಾದ ತಕ್ಷಣ ಇವತ್ತು ಒಂದು ಪೊಲೀಸ್ ಕೂಡ ಅಲ್ಲಿ ಬಂದು ಬಂದೋಬಸ್ತಿಗೆ ಬರೋ ಅವಶ್ಯಕತೆ ಇಲ್ಲದೆ ಇರುವಂತ ರೀತಿಯಲ್ಲಿ ಶಾಂತಿಯುತವಾಗಿ ಆ ನಗರ ಅಭಿವೃದ್ಧಿ ಆಗುವಂತ ರೀತಿಯಲ್ಲಿ ಹೋಗ್ತಾ ಇದೆ ಮುಂದಕ್ಕೆ. ಇವತ್ತು ಕೊಪ್ಪಳ ಯಾವತ್ತೂ ಕೂಡ ಇಂಥ ಘಟನೆಗಳೇ ಆಗ್ಲಿಲ್ಲ. ಆದ್ರೆ ಇವತ್ತು ಒಬ್ಬ ಹಿಂದೂ ವಾಲ್ಮೀಕಿ ಒಬ್ಬ ನಾಯಕ ಜನಾಂಗದ ಯುವಕನನ್ನ ಕೊಲೆ ಮಾಡೋದ್ರ ಮೂಲಕ ಆ ಮುಸ್ಲಿಂ ಕುಟುಂಬ ಕೊಟ್ಟಿರುವಂತ ಒಂದು ಕಂಪ್ಲೇಂಟ್ ಆಧಾರದ ಮೇಲೆ ಪೋಕ್ಸೋ ಕಾಯ್ದೆಯಲ್ಲಿ ಇವತ್ತು ಆ ಕುಟುಂಬವನ್ನ FIR ಅಲ್ಲಿ ಸೇರಿಸಿ ಅವ್ರ ಹೋರಾಟವನ್ನ ಹತ್ತಿಕ್ಬೇಕು ಅನ್ನುವಂಥ ಒಂದು ಪ್ರಯತ್ನ ಮಾಡಿರುವಂತ ಈ ಸರ್ಕಾರದ ನಿಲುವನ್ನ ನಾನು ಮತ್ತು ಇಡೀ ನಮ್ಮ ಪಕ್ಷ ನಾವು ಖಂಡಿಸ್ತಾ ಇದ್ದೇವೆ. ದಯಮಾಡಿ ಮಾಧ್ಯಮದ ಸ್ನೇಹಿತರು ಈ ವಿಷಯವನ್ನು ಕೂಡ ಸ್ವಲ್ಪ ಗಂಭೀರವಾಗಿ ತಗೊಂಡು ಆ ಗವಿಸಿದ್ದಪ್ಪ ನಾಯಕನ ಕುಟುಂಬದ ಜೊತೆ ನಿಲ್ಬೇಕು ಅಂತೇಳಿ ತಮ್ಮಲ್ಲಿ ನಾನು ಬೇಡ್ಕೊಳ್ತಾ ಇದ್ದೇನೆ.
ಸರ್, ಇದು ಮಿಸ್ಗೈಡ್ ಅಲ್ವಾ ಸರ್?
ನಾನು
ಆ ಹುಡುಗಿಗೆ 17 ವರ್ಷ.
ಹೌದು
ಬಿಜೆಪಿ ರಾಜ್ಯಾಧ್ಯಕ್ಷರು ಮಾಹಿತಿನ ಈಗಾಗಲೇ ನೀವು ಹಂಚ್ಕೊಂಡು ಮಾಹಿತಿ ಹಂಚ್ಕೊಂಡಿಲ್ಲ.
ಹೌದು ಹೌದು
ಈಗ ನೀವು ಹಂಚ್ಕೊಳ್ತಿರೋ ಮಾಹಿತಿಲಿ ಸಾಕಷ್ಟು ಮಿಸ್ಇನ್ಫಾರ್ಮೇಶನ್ ಇದೆ ಅಂತ ಅನ್ಸೋದು ನನಗೆ. ಯಾಕಂದ್ರೆ ಆ ಹುಡುಗಿ 17 ವರ್ಷ ಆದ್ಮೇಲೆ 171 ಅಂಡರಲ್ಲಿ ಅವರ ತಂದೆ ಮತ್ತೆ ತಾಯಿ ಇಬ್ರು ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ಹೌದು.
ಸ್ಟೇಟ್ಮೆಂಟ್ ಮಾಡಿರೋದ್ರಲ್ಲಿ 17 ವರ್ಷ 7 ತಿಂಗಳಿಂದಲೂ ಈ ಕಾಂಪ್ರಮೈಸ್ ಮಾಡಿ ಸಮಜಾಯಿಷಿ ಮಾಡಿ ಆ ಕುಟುಂಬವನ್ನು ವಾಪಸ್ ಕಳಿಸುವಂತ ಪ್ರಯತ್ನ ನಾವು ಮಾಡಿದ್ವಿ ಅಂತ ಹೇಳಿ ವಿಡಿಯೋ ರೆಕಾರ್ಡ್ಸ್ಗಳಿದೆ ಅವ್ರ ಹತ್ರ. ಈ ಹುಡುಗ ಅವ್ರಿಗೆ ಹೋಗಿ ಮಾಡಿದಂತ ಮಾತುಕತೆ ಎಲ್ಲ ಇದೆ.
ನೋಡಿ, ನಾನೊಂದು ವಿಷಯ ಅಂದ್ರೆ ಆ ಹುಡುಗನ ಕೊಲೆ ಅಲ್ಲ, ಆ ಹುಡುಗನ ಕೊಲೆ ಆದ್ಮೇಲೆ ನೀವು ಹೇಳ್ತಾ ಇರುವಂತ ವಿಷಯಗಳು, ನಾನು ಹೇಳ್ತಾ ಇರುವಂತದ್ದು ಇಲ್ಲ.
ಈ ಸಂದರ್ಭದಲ್ಲಿ ಹಿಂದೂ ಮುಸ್ಲಿಂ ಮಾಡೋ ಅವಶ್ಯಕತೆ ಇದೆಯಾ ಇಲ್ಲ? ಅಲ್ಲ, ಮೊದಲಿರೋ ವಿಡಿಯೋಗಳು ಇದೆ ಸರ್, ರಿವೀಲ್
ಇಲ್ಲ ಇಲ್ಲ ಇಲ್ಲ, ನಾನು ಹೇಳ್ತಾ ಇರೋದು ಆ ಹುಡುಗನ ಕೊಲೆ ಆದ್ಮೇಲೆ ಇವತ್ತು ಇಂಥ ಘಟನೆಗಳಿಗೆ ಇವತ್ತು ಬುನಾದಿಗಳನ್ನ ಹಾಕ್ತಾ ಇದ್ದಾರೆ. ನಾನು ಹೇಳ್ತಾ ಇರೋದು ಇವತ್ತು ಆ ಹುಡುಗನ ಕೊಲೆ ಆಯ್ತಲ್ಲ, ಕೊಲೆ ಆಗಿದ್ದ ದಿವಸನೇ ಇವತ್ತು ನೀವು ಹೇಳ್ತಾ ಇದ್ದೀರಿ 6-7 ತಿಂಗಳು ಮುಂಚಿತವಾಗಿ ಈ ರೇಪ್ಗಳಾಗಿದೆ, ಅತ್ಯಾಚಾರ ಆಗಿದೆ, ಇವೆಲ್ಲ ಆಗಿದೆ ಅಂತ ತಾವು ಹೇಳ್ತಾ ಇದ್ದೀರಲ್ಲ, ಯಾವುದೇ ಒಂದು ಪೊಲೀಸ್ ರೆಕಾರ್ಡಲ್ಲಿ ಇದೆಯಾ ಯಾವುದಾದ್ರೂ ಕೂಡ ನಿಮಗೆ? ಮತ್ತೆ ಇವತ್ತು ಆ ಥರ ಸ್ಟೇಟ್ಮೆಂಟ್ಸ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಸುಳ್ಳಲ್ಲನ? ಇವತ್ತು ಆ ಹುಡುಗಿ 19 ಕಾಲ್ ಮಾಡಿದ್ದಾಳೆ. ಆ ಹುಡುಗನ ಕೊಲೆ ಆಗುವಂಥ ದಿವಸ 19 ಕಾಲ್ಗಳನ್ನು ಆ ಹುಡುಗನಿಗೆ ಮಾಡಿ ಕರೆಸ್ಕೊಂಡಿರುವಂಥ ಒಂದು ವಿಚಾರ. ಜೊತೆಗೆ ಆ ಕೊಲೆ ಮಾಡಿರುವಂಥ ಸಾದಿಕ್ ಅನ್ನುವಂಥವನು ಇವತ್ತು ಕತ್ತಿಯನ್ನು ಅವನು ಗಾಳಿಯಲ್ಲಿ ತಿರುಗಾಡಿಸಿ ರೀಲ್ ಮಾಡಿ ಇವತ್ತು ನಾನು ಯಾರಿಗೆ ನಾನು ಟಾರ್ಗೆಟ್ ಮಾಡಿದ್ದೀನಿ ನೋಡ್ತೀರಿ ಅಂತ ಹೇಳಿ 8 ಗಂಟೆಗಳಿಗಿಂತ ಮುಂಚೆ 8 ಅವರ್ಸ್ ಬಿಫೋರ್ ಒಂದು ರೀಲ್ ಮಾಡಿ ಪೊಲೀಸರಿಗೆ ಹಾಕಿದ್ದಾರೆ. ಅವನು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದ್ದಾನೆ.
ಕೊಪ್ಪಳದ SP clear ಆಗಿ ಹೇಳಿದ್ದಾರೆ, it's triangle love story between all these three people ಅಂತ. ಇವಾಗ
ನಾನು ಒಂದು ನೋಡಿ, ನಾನು ಯಾವುದೇ ನೋಡಿ ಇವತ್ತು ನೀವು ಹೇಳಿದಂಗೆ ನೋಡಿ, ಇವತ್ತು ನಾನು ಒಂದು ವಿಷಯ ಹೇಳ್ತಾ ಇದ್ದೀನಿ, ಇದು ಹಿಂದೂ ಮುಸ್ಲಿಂ ಅನ್ನೋ ಘಟನೆಗಳು ಆಗ್ಬಾರ್ದು ಅನ್ನೋ ಕಾರಣಕ್ಕೆ ನಾನು ಹೇಳ್ತಾ ಇರುವಂಥದ್ದು.
ನೀವು ಅಥವಾ ಯಾಕೆ?
ಇವತ್ತು ಕೊಪ್ಪಳ ಬಹಳ ಶಾಂತಿಯುತವಾಗಿರುವಂಥ ನಗರ ಇದು. ಅಲ್ಲಿ ಯಾವತ್ತೂ ಕೂಡ ಹಿಂದೂ ಮುಸ್ಲಿಂ ಗಲಾಟೆಗಳು ಆಗಲಿಲ್ಲ. ಇವತ್ತು ಯಾವುದೇ ಕಾರಣಕ್ಕೂ ಕೂಡ ಆ ಹುಡುಗನ ಕೊಲೆಗೆ ನ್ಯಾಯ ಒದಗಿಸಿ ಇವತ್ತು ನಾವು ಯಾರೂ ಕೂಡ ಕೇಸ್ ಮಾಡೋ ಸಂದರ್ಭದಲ್ಲಿ ನಾವು ಅಂಥ ಪದಗಳನ್ನ ನಾವು ಎಲ್ಲೂ ಕೂಡ ಯೂಸ್ ಮಾಡಿಲ್ಲ. 14 ದಿನಗಳ ಆದಮೇಲೆ ಇವತ್ತು ಅವರ ಕುಟುಂಬದ ಮೇಲೆ ಇವತ್ತು ಬಂದು ಈ ರೀತಿ ಆರೋಪಗಳೆಲ್ಲ ಮಾಡಿ ಇವತ್ತು ಭಯಭೀತರಾಗಿ ಮಾಡ್ತಾ ಇದ್ದೀರಂತಂದ್ರೆ ಇವತ್ತು ರಿಲಿಜಿಯಸ್ ಡಿಸ್ಪ್ಯೂಟ್ನ ಹಿಂದೂ ಮುಸ್ಲಿಂ ಗಲಾಟೆಗಳನ್ನು ಇವತ್ತು ಕೊಪ್ಪಳ ನಗರದಲ್ಲಿ ಶಾಂತಿ ಕೆದರಿಡೋದಕ್ಕೆ ಇವತ್ತು ಕಾಂಗ್ರೆಸ್ ಪಕ್ಷದ ನಾಯಕರುಗಳೇ ಮಾಡ್ತಾರೆ ಅಂತ ಹೇಳಿ ನಾನು ಹೇಳ್ತಾ ಇರೋದು. ಅದು ಆಗಬಾರ್ದು. ಹಾಗಾಗಿ ಇವತ್ತು ಆ ಕುಟುಂಬಕ್ಕೆ ನ್ಯಾಯ ಒದಗಿಸಿ ಆ ಕೇಸನ್ನು ಹಿಂಪಡೆಯೋದ್ರ ಮೂಲಕ ಇಂಥದಕ್ಕೆ ತೆರೆ ಎಳಿಬೇಕಂತ ನಾನು ಹೇಳ್ತಾ ಇರುವಂಥದ್ದು.
ಸದ್ಯ ಹಿಂದೂ ಯುವಕನ ಕೊಲೆ ಈಗ ದಿನಕ್ಕೊಂದು ತಿರುವು ಪಡೆದುಕೊಳ್ತಾ ಇದೆ. ಮುಂದೇನಾಗುತ್ತೆ ಅಂತ ಕಾದು ನೋಡ್ಬೇಕಿದೆ.